ಕಳೆದ ಹತ್ತು ವರ್ಷಗಳಿಂದ ಚಾಮುಂಡೇಶ್ವರಿ ದೇವಸ್ಥಾನದ್ದು ಅಮ್ಮನವರ ಹುಟ್ಟಿದಬ್ಬ ದಿವಸದಿಂದ ಹುಟ್ಟಿದಬ್ಬನ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ ಪ್ರತಿ ವರ್ಷನೂ. ಈ ವರ್ಷವೂ ಅದೇ ರೀತಿ ವಿಜೃಂಭಣೆಯಿಂದ ಮಾಡ್ಕೊಬರ್ತಾಯಿದ್ದೀವಿ. ದೇವಿ ತುಂಬ ಶಕ್ತಿಯಾದ ಶಾಲಿ ದೇವರು ಈ ಭಾಗದ್ದು. ನಮಗೆ ಇಲ್ಲಿ ಸ್ಥಾಪನೆ ಮಾಡಿದ ದಿವಸದಿಂದ ಇವತ್ತುವರೆಗೂ ಚಾಮುಂಡೇಶ್ವರಿ ದೇವ್ರ ಕಾರ್ಯಕ್ರಮ ಅಂತೂ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ತುಂಬ ಜನ ಸೇರ್ತಾರೆ ಚೆನ್ನಾಗೆ. ಆಮೇಲೆ ದೇವ್ರ ಮೇಲೆ ತುಂಬ ಅಪಾರವಾದಂಥ ಭಕ್ತಿ ಇಟ್ಟಿದ್ದಾರೆ ಜನ ಇಲ್ಲಿರೋಂಥವ್ರು. ಆಮೇಲೆ ಅವ್ರು ಕೇಳ್ಕೊಂಡಂಥ ಕೋರಿಕೆಗಳು ಹಾಗೂ ಏನೇ ಒಂದು ಕಷ್ಟ ಸುಖ ಅನ್ನೋದು ಯಾವುದೇ ಒಂದು ಬೇಡ್ಕೊಂಡ್ರು ಅದೆಲ್ಲನೂ ನೆರವೇರಿಸ್ಕೊಡೋಂಥ ನಮ್ಮ ಈ ಚಾಮುಂಡೇಶ್ವರಿ ದೇವಿ ಈ ಭಾಗದಲ್ಲಿ ನಮ್ಮ ಬಡಾವಣೆಗೆ ತುಂಬ ಹೆಸರುವಾಸಿಯಾದಂಥ ದೇವಸ್ಥಾನ. ಮಲೆಮಹದೇಶ್ವರ ಚಾಮುಂಡೇಶ್ವರಿ ಅಮ್ಮನವರ ಜೀರ್ಣೋದ್ಧಾರ ಸಮಿತಿ ಅಂದರೆ ತುಂಬ ಹೆಸರುವಾಸಿಗೆ ಇರೋಂಥ ದೇವಸ್ಥಾನ. ಕಳೆದ ಹತ್ತು ವರ್ಷದಿಂದ ಸೇವಾ ಚಟುವಟಿಕೆಗಳನ್ನೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿಲಿ ಪ್ರತಿಯೊಂದು ಕೂಡ ಜನ ಕೂಡ ಇಲ್ಲಿ ಎಲ್ಲ ಥರ ಸಹಕಾರ ಕೊಡ್ತಾಯಿದ್ದಾರೆ. ಹೊರಗಡೆ ಊರಿಂದೆಲ್ಲ ಜನಗಳು ಬಂದು ದೇವ್ರಿಗೆ ಹರಕೆ ಮಾಡ್ಕೊಂಡು ಹೋಗೋಂಥ ಇದನ್ನೆಲ್ಲ ಮಾಡೋಕ್ಕೆ ಇದು ಮಾಡಿದ್ದಾರೆ. ಮುಸ್ಲಿಮು ಕೂಡ, ಮುಸ್ಲಿಂ ಜನಾಂಗದವರು ಕೂಡ ಇಲ್ಲಿ ಬಂದು ದೇವರಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ ವಾರ ವಾರ. ಅವ್ರ ಹರಕೆ ಕೂಡ ಆಗಿದೆ ಅಂತ ಅಂದ್ಬಿಟ್ಟು ನಮಗೆ ಬಂದು ಹೇಳಿದೆ, ಒಳ್ಳೇದಾಗೈತೆ, ಅಮ್ಮ ಆಗಿತ್ತು ನಮಗೆ ಒಳ್ಳೇದಾಯಿತು, ಆಮೇಲೆ ಏನೋ ದೇವ್ರಿಗೆ ಕೇಳ್ಕೊಂಡಿದ್ದೋ ಈ ಥರ ತೊಂದರೆ ಆಗಿತ್ತು ಅದೆಲ್ಲ ಸರಿ ಹೋಗೈತೆ ಅಂತ ಅಂದ್ಬಿಟ್ಟು ನಮಗೆ ಬಂದು ಸುಮಾರು ಜನ ಬಂದು ಹೇಳಿದ್ದಾರೆ, ಈ ಥರ ಈ ಥರ ಒಳ್ಳೇದೆಲ್ಲ ಆಗಿದೆ ನಮಗೆ ನಿಮ್ಮ ದೇವಸ್ಥಾನದಿಂದ, ನಮ್ಮ ಕೈಯಲ್ಲಾದಂಥ ಸೇವೆ ಮಾಡ್ತೀವಿ ನಾವು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಸಣ್ಣ ಪುಟ್ಟ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ ಅವಾಗವಾಗ ಬಂದು ಜನಗಳೆಲ್ಲರೂ. ಹಾಗೂ ಈ ನಮ್ಮ ಕ್ಯಾತ್ಮನಹಳ್ಳಿ ಗ್ರಾಮದಲ್ಲಿ ಈ ನಿರಂತರವಾಗಿ ದೇವಸ್ಥಾನದ ಸೇವಾ ಚಟುವಟಿಕೆಗಳನ್ನ ಕೆ ಎನ್ ಪುರ, ಕ್ಯಾತ್ಮನಹಳ್ಳಿ ಈ ಭಾಗದಿಂದ ಜನಸಂಖ್ಯೆ ಎಲ್ಲ ಬರ್ತಾ ಇರ್ತಾರೆ. ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅಮ್ಮಂದು ಆಶೀರ್ವಾದ ಸದಾ ಜನಗಳ ಮೇಲೆ ಇರಲಿ ಅಂತ ನಾ ಹಾರೈಸ್ತಾ ಇದ್ದೀವಿ.
ಇನ್ನೊಂದು ಸಲ ಕೊಟ್ಬಿಡಿ.
ಶ್ರೀ ಮಲೆಮಹದೇಶ್ವರ ಜೀರ್ಣೋದ್ಧಾರ ಸಮಿತಿ ಅಂತ ನಾವಿಲ್ಲಿ ಕಳೆದ ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಇದು ಪುರಾತನ ದೇವಸ್ಥಾನ, ಮಹದೇಶ್ವರ ದೇವಸ್ಥಾನ. ಒಂದು ಇತಿಹಾಸ ಅಂದರೆ ಒಂದು ನೂರಿಪ್ಪತ್ತು ನೂರ ಮೂವತ್ತು ವರ್ಷದ್ದು ಇತಿಹಾಸದ ದೇವಸ್ಥಾನ ಇದು.
ತುಂಬ ಚಿಕ್ಕದಾಗಿತ್ತು ಈ ದೇವಸ್ಥಾನ. ಈ ದೇವಸ್ಥಾನ ತುಂಬ ಚಿಕ್ಕದಾಗಿರ್ಬೇಕಾದ್ರೆ ಒಂದು ಜನ ಇಲ್ಲಿ ವಾಸ ಇರಲಿಲ್ಲ ಆಗ. ಬರೀ ಒಂದು ಮಹದೇಶ್ವರನ ದೇವಸ್ಥಾನ ಮಾತ್ರ ಇತ್ತು. ಆ ದೇವಸ್ಥಾನನ ನಾವು ಅಭಿವೃದ್ಧಿ ಪಡಿಸ್ಬೇಕು ಅಂತ ಇದನ್ನು ರೋಡ್ ಮಾಡಿಬಿಡ್ಬೇಕು ಅಂತಿದ್ರು. ಆ ಟೈಮಲ್ಲಿ ನಾವು ಇದನ್ನು ಪುರಾತನ ದೇವಸ್ಥಾನ, ಇಲ್ಲಿ ಆವಾಗಿಂದ ದೇವಸ್ಥಾನ ಇದೆ, ಇದನ್ನು ರೋಡ್ ಮಾಡಿ ಏನು ಮಾಡಬೇಕು, ಬೇಡ, ಇದನ್ನು ರೋಡ್ ಮಾಡದೆ ದೇವಸ್ಥಾನವಾಗಿ ನಾವು ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು ದೇವಸ್ಥಾನವಾಗಿ ಉಳಿಸ್ಕೊಂಡು ಈ ಅಭಿವೃದ್ಧಿ ಮಾಡ್ಕೊಂಡು ಕಳೆದ ಹತ್ತು ವರ್ಷದಿಂದ ಈ ಮಹದೇಶ್ವರನ ದೇವಸ್ಥಾನನ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೀತಾ ಇದೆ ಮಹದೇಶ್ವರನ ದೇವಸ್ಥಾನದಲ್ಲಿ. ಪ್ರತಿ ವರ್ಷವೂ ಜನ ಜನ ಸೇ ಆಮೇಲೆ ಸೇವಾ ಚಟುವಟಿಕೆಗಳನ್ನು ಮಾಡ್ತಾಯಿದ್ದೀವಿ ಈ ಭಾಗದಲ್ಲಿ. ಆವಾಗಿಂದನೂ ಹತ್ತು ವರ್ಷದಿಂದನೂ ಈ ವರ್ಷ ಸೇರಿದ್ರೆ ಹತ್ತನೇ ವರ್ಷ ಆಗುತ್ತೆ. ಸೇವಾ ಚಟುವಟಿಕೆಗಳು, ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡೋದಾಗಿರ್ಬೋದು, ಬ್ಯಾಗ್ ವಿತರಣೆ ಮಾಡೋದಾಗಿರ್ಬೋದು, ಆಮೇಲೆ ನಮ್ಮದು ಕಲ್ಚರ್ ಪ್ರೋಗ್ರಾಮ್ ಇರ್ಬೋದು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಮ್ಯೂಸಿಕಲ್ ಚೇರ್ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಆಮೇಲೆ ಪೌರ ಕಾರ್ಮಿಕರಿಗೆ ಬಟ್ಟೆ ಕೊಡೋಂಥ ವಿತರಣೆ ಕಾರ್ಯಕ್ರಮ ಅಂಥದ್ದು, ಆಮೇಲೆ
ಬಾಗಿನ ಕೊಡ್ತೀವಿ.
ಕೊಡ್ತೀವಿ ನಮ್ಮ ದೇವಸ್ಥಾನದ ವತಿಯಿಂದ ಒಂದಷ್ಟು ಮಹಿಳೆಯರಿಗೆ ಬಾಗಿನ ಕೊಡೋವಂಥದ್ದು. ಪ್ರತಿ ವರ್ಷವೂ ಇದೇ ಥರ ಹತ್ತು ವರ್ಷದಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಹೀಗೆ. ಆಮೇಲೆ ಸಣ್ಣ ಪುಟ್ಟ ಬಡವ್ರದ್ದು ಮದುವೆಗಳೆಲ್ಲ ನಡೀತಾ ಇರ್ತದೆ ಇಲ್ಲಿ. ಅದು ಉಚಿತವಾಗಿ ನಮ್ಮ ದೇವಸ್ಥಾನದ ಭಾಗದಿಂದ ಉಚಿತವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಡವರಿಗೆ ತುಂಬ ಯಾರಿಗೆ ಕಷ್ಟ ಇದೆ ಅಂತ ಅನಿಸುತ್ತೋ ಅವ್ರಿಗೆ ನಾವಿಲ್ಲಿ ಜಾಗ ಕೊಟ್ಟು ಅವರಿಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಸ್ಕೊಡ್ತೀವಿ ಇಲ್ಲೇ. ಸುಮಾರು ಜನ ಮದುವೆಗಳೆಲ್ಲ ಆಗಿದೆ ಹಂಗೆ. ಸುಮಾರು ಜನ ಮದುವೆ ಎಲ್ಲ ಮಾಡಿಕೊಂಡು ತುಂಬ ಸಂಸಾರವಾಗಿ ಚೆನ್ನಾಗಿ ಅನುಕೂಲವಾಗಿದ್ದಾರೆ ಎಲ್ಲರೂ. ಇವತ್ತಿಗೂ ತುಂಬ ಜಾಗದಿಂದ ಹುಡಿಕೊಂಡೆಲ್ಲ ಬರ್ತಾರೆ ನಮ್ಮ ದೇವಸ್ಥಾನನ. ಬೇರೆ ಬೇರೆ ಜಾಗದಿಂದ ಈ ಜಾಗದಿಂದ ನಾವು ಹರಕೆ ಮಾಡ್ಕೊಂಡಿದ್ದು ಒಳ್ಳೇದಾಗಿದೆ ನಮಗೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಸುಮಾರು ಹಳ್ಳಿ ಹಳ್ಳಿಗಳಿಂದ ಊರಿಂದೆಲ್ಲ ಬೇರೆ ಬೇರೆ ಊರುಗಳಿಂದೆಲ್ಲನೂ ಹುಡಿಕೊಂಡು ಬರ್ತಾಯಿದ್ದಾರೆ ನಮ್ಮ ದೇವಸ್ಥಾನಕ್ಕೆ ಇವಾಗ. ಹಾಗಾಗಿ ಇನ್ನೂ ಮುಂದಕ್ಕೆ ಇದೇ ಥರ ಅಭಿವೃದ್ಧಿ ಹೊಂದ್ಕೊಂಡು ಹೋಗಲಿ, ಎಲ್ರದ್ದು ಸಹಕಾರ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಒಂದು ಕೋರಿಕೆ.
ಫೋಟೋಗಳು ತಗೋ.
ನೂರ ಹನ್ನೊಂದು ಕಳಸ ಒತ್ತಿ ಮಕ್ಕಳದಿಂದ ಮಕ್ಕಳಿಂದ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿಸ್ತೋ. ಪ್ರತಿಷ್ಠಾಪನೆ ಮಾಡಿಸಿ ಹಾಗೆ ಪ್ರತಿಯೊಂದನ್ನು ಕೂಡ ಪ ಇವರು ಗಣ್ಯ ವ್ಯಕ್ತಿಗಳೆಲ್ಲನೂ ಇದಕ್ಕೆ ಸಹಕಾರ ಕೊಟ್ಟು ನಮಗೆ ಪ್ರತಿಯೊಂದಕ್ಕೂ ಪ್ರೋತ್ಸಾಹ ಕೊಟ್ಟು ನಮಗೆ ಆಗಿಂದ ಮಾಡ್ಕೊಬಂದಿದ್ದಾರೆ. ಇದೇ ಥರ ಪ್ರತಿ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಅವಾಗವಾಗ ಬಂದು ಹೋಗ್ತಾ ಇರ್ತಾರೆ ಇಲ್ಲಿಗೆ ಎಲ್ರೂ. ಹಾಗೆ ಪ್ರತಿ ವರ್ಷ ಆವಾಗಿಂದ ನಡ್ಸ್ಕೊಬಂದಂಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಇವಾಗ್ಲೂ. ಸಿಗಬೇಕು ಅಂತ ನಾವೆಲ್ಲರೂ ಮನವಿ ಮಾಡಿಕೊಂಡು ಕೇಳ್ಕೊತಾ ಇದ್ದೀವಿ.
ತೆಗಿಲಿ ಹೋಗೋಣ.
ದೇವಸ್ಥಾನದವರು ನಾವೆಲ್ಲ. ನೀನು ಬಂದಿದ್ದಲ್ವೇನ ಇಲ್ಲಿಗೆ?
ಹಾಂ, ನಾವು ಟೀಮು ಹೋಗೋಣ.
ಬನ್ನಿ.